Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ನಡೆದ ಆದಿಲ್ ಸಾವಿನ ಬಗ್ಗೆ ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಇಂದು ಚನ್ನಗಿರಿಯಲ್ಲಿ ಮಾತನಾಡಿದ ಅವರು, ಚನ್ನಗಿರಿ ಇತಿಹಾಸದಲ್ಲಿ ಇಂಥ ಘಟನೆ ನಡೆದಿರಲಿಲ್ಲ. ಪೊಲೀಸ್ ಠಾಣೆಯನ್ನ ಧ್ವಂಸಗೊಳಿಸಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿರುವುದು ಅತ್ಯಂತ ಆತಂಕಕಾರಿ ವಿಷಯ ಎಂದು ಆತಂಕ ವ್ಯಕ್ತಪಡಿಸಿದರು. ನಾನು ಕೂಡ ಎರಡು ಬಾರಿ ಶಾಸಕನಾಗಿದ್ದೆ. ನನ್ನ ಅವಧಿಯಲ್ಲಿ ಇಂತಹ ಯಾವುದೇ ಘಟನೆಗಳು ನಡೆದೇ ಇರಲಿಲ್ಲ. ಇದೆಲ್ಲವನ್ನ ನೋಡ್ತಾ ಇದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿದ್ರು. ಇದಲ್ಲದೆ ಪೊಲೀಸರನ್ನ ಅಮಾನತು ಮಾಡಿರುವ ರಾಜ್ಯ ಸರ್ಕಾರದ ನಡೆಯನ್ನ ಖಂಡಿಸಿದ್ರು. ಆದಿಲ್ ಸಾವಿನ ಪೋಸ್ಟ್ ಮಾರ್ಟಂ ರಿಪೋರ್ಟ್ ಬರದೆ ಹೇಗೆ ಪೊಲೀಸರ ತಪ್ಪು ಅಂತ ಹೇಗೆ ಅಮಾನತು ಮಾಡಿದ್ದೀರಿ ಅಂತ ಪ್ರಶ್ನೆ ಮಾಡಿದ್ರು. ಇದೊಂದು ಪೂರ್ವ ನಿಯೋಜಿತ ಕೃತ್ಯ. ಕೆಲವೇ ನಿಮಿಷದಲ್ಲಿ ಸಾವಿರಾರು ಜನರನ್ನ ಸೇರಿಸಿ ಪೊಲೀಸ್ ಠಾಣೆ ಧ್ವಂಸಗೊಳಿಸಿದವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಹಾನಿಯಾದ ನಷ್ಟವನ್ನ ಭರಿಸಲು ಆರೋಪಿಗಳ ಆಸ್ತಿ ಪಾಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಬೇಕು ಅಂತ ಆಗ್ರಹಿಸಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News, Channagiri.
ಹಿಂದೆ ಚನ್ನಗಿರಿಯಲ್ಲಿ ನಡೆದಂತ ಘಟನೆ ಬಗ್ಗೆ ತಾವೇನ್ ಹೇಳ್ತೀರಾ?
ಚನ್ನಗಿರಿ ತಾಲೂಕಿನ ಇತಿಹಾಸದಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಧ್ವಂಸ, ಸುಮಾರು ಹನ್ನೊಂದು ಜನ ಪೊಲೀಸರಿಗೆ ಮೇಲೆ ಹಲ್ಲೆ ಆಗಿರೋದನ್ನು ನಾನು ಖಂಡಿಸ್ತೇನೆ. ಈ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಚನ್ನಗಿರಿನಲ್ಲಿ ಈ ರೀತಿಯಾದಂಥ ಅಹಿತಕರ ಘಟನೆ ನಡೆದಿದೆ. ಈ ರಕ್ಷಣೆಯನ್ನು ಕೊಡಬೇಕಾದಂಥ ರಕ್ಷಕರಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದರೆ ಕಾನೂನಿನ ಸುವ್ಯವಸ್ಥೆ ಚನ್ನಗಿರಿ ತಾಲೂಕಿನಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನಾವು ಇದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ. ಮತ್ತು ಸರ್ಕಾರ ಸಹ ಸರ್ಕಾರ ರಾಜ್ಯ ಮಟ್ಟದಲ್ಲೂ ಸಹ ಕಾನೂನಿನ ಸುವ್ಯವಸ್ಥೆ ಸಂಪೂರ್ಣ ಕುಸಿದಿದೆ. ಇವತ್ತು ನಮ್ಮ ಡಿವೈಎಸ್ಪಿ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಯಾವುದೇ ರೀತಿಯಾದಂಥ ತನಿಖೆ ಆಗದೇನೆ ಅಥವಾ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದು ಅದು ಲಾಕಪ್ ಡೆತ್ತ ಅಥವಾ ಸಹಜ ಸಾವ ಅನ್ನುವುದರ ಮಾಹಿತಿ ಇಲ್ಲದೇನೆ ಯಾರನ್ನೋ ಮೆಚ್ಚೋದಕ್ಕೋಸ್ಕರ ಆ ಇಬ್ಬರು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿರೋದ್ರಿಂದ ಅಧಿಕಾರಿಗಳಲ್ಲಿ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ನೈತಿಕ ಸ್ಥೈರ್ಯ ಕುಸಿದಿದೆ. ಅವರಿಗೆ ಒಂದು ರೀತಿಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನುವಂಥ ಮನೋಭಾವ ಜನರಲ್ಲಿ ಬರ್ತಾ ಇದೆ. ಇದನ್ನ ನೋಡಿದರೆ ಈ ಜನರಲ್ಲಿ ಒಂದು ರೀತಿಯಲ್ಲಿ ತಪ್ಪು ಮನೋಭಾವ ಬರ್ತದೆ ಅಂತ ಕಾಣುತ್ತದೆ. ಇದೊಂದು ಪೂರ್ವ ನಿಯೋಜಿತ ಕೃತ್ಯ ಅಂತ ಅನ್ನಿಸ್ತದೆ. ಸಾವಿರಾರು ಜನ ಕೆಲವೇ ನಿಮಿಷಗಳಲ್ಲಿ ಸೇರಿ ಪೊಲೀಸ್ ಸ್ಟೇಷನ್ ಅನ್ನು ಧ್ವಂಸ ಮಾಡತಕ್ಕಂಥದ್ದು, ಪೊಲೀಸು ವಾಹನಗಳ ಮೇಲೆ ಹಲ್ಲೆ ಮಾಡತಕ್ಕಂಥದ್ದು, ಪೊಲೀಸ್ ಅಧಿಕಾರಿಗಳಿಗೆ ಕಲ್ಲೊಡಿತಕ್ಕಂಥದ್ದು, ಇವುಗಳನ್ನು ನಾನು ಖಂಡಿಸ್ತೇನೆ. ಈ ರೀತಿ ಯಾವುದೇ ಕಾರಣಕ್ಕೆ ಆಗಬಾರ್ದು. ಈ ಮತ್ತು ಏನು ಈ ರೀತಿಯಾದಂಥ ತಪ್ಪು ನಿರ್ಧಾರ ಕಾನೂನನ್ನು ಕೈಗೆ ತೆಗೆದುಕೊಂಡಿರ್ತಕ್ಕಂಥ ಆರೋಪಿಗಳಿದ್ದಾರೆ. ಅವರೆಲ್ಲರನ್ನ ತಕ್ಷಣ ಬಂಧಿಸಬೇಕು, ಅವರನ್ನು ಕಾನೂನು ಪ್ರಕ್ರಿಯೆಯಡಿ ಅವರನ್ನು ತರಬೇಕು ಮತ್ತು ಅವರಿಗೆ ಸರಿಯಾದಂಥ ಶಿಕ್ಷೆ ಆಗೋ ರೀತಿಯಲ್ಲಿ ಮಾಡಬೇಕು. ಮತ್ತು ಏನು ಸರ್ಕಾರಕ್ಕೆ ನಷ್ಟ ಆಗಿದೆ, ನಷ್ಟವನ್ನು ಮಾಡಿದರೆ ಅವರನ್ನು ಅವರ ಆಸ್ತಿಗಳನ್ನು ಮಟ್ಗೋಲು ಹಾಕೊಳ್ಳೋದ್ರ ಮೂಲಕ ಆ ಅವುಗಳನ್ನು ಸರ್ಕಾರಕ್ಕೆ ಭರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ಯಾರೋ ಅಧಿಕಾರಿಗಳನ್ನು ಮೆಚ್ಚೋದಕ್ಕೆ ಅಥವಾ ಜನರನ್ನು ಮೆಚ್ಚೋದಕ್ಕೆ ಸರಿಯಾದ ಸಾಕ್ಷ್ಯಾಧಾರಗಳಿಲ್ಲದೆ ನಿರಪರಾಧಿಗಳನ್ನು ಯಾವುದೇ ಕಾರಣಕ್ಕೆ ಬಂಧಿಸಬಾರ್ದು. ಯಾರು ಸರಿಯಾದ ಸಾಕ್ಷ್ಯವನ್ನು ಇಟ್ಕೊಂಡು ಯಾರ ಆರೋಪಿ ಇದ್ದಾನೆ ಅವನನ್ನು ಬಂಧಿಸಿ ಅವನನ್ನು ಶಿಕ್ಷೆಗೆ ಗುರಿಪಡಿಸಬೇಕು. ಮತ್ತು ಚನ್ನಗಿರಿ ತಾಲೂಕಿನಲ್ಲಿ ಜನ ಮಾತಾಡ್ತಾರೆ, ಈ ಒಂದು ವರ್ಷದಿಂದ I P L, ಮಟ್ಕಾ ದಂಧೆ ಮತ್ತು ಇಸ್ಪೇಟ್ ಕೃತ್ಯ ಹಳ್ಳಿ ಹಳ್ಳಿಗಳಲ್ಲಿ ಒಂದು ರೀತಿ ಅಧಿಕೃತ ಪರವಾನಗಿ ಪಡೆದವ್ರ ರೀತಿಯಲ್ಲಿ ಆಡ್ತಾ ಇದ್ದಾರೆ. ಅವುಗಳನ್ನು ನಮ್ಮ ಜಿಲ್ಲಾ ರಕ್ಷಣಾಧಿಕಾರಿಗಳು ತಕ್ಷಣ ಇವುಗಳನ್ನು ನಿಲ್ಲಿಸಬೇಕು ಮತ್ತು ಯಾವುದೇ ರೀತಿಯಾದಂಥ ಈ ರೀತಿಯ ದಂಧೆಗಳು ನಡೆಯದಂಗೆ ಕಟ್ಟುನಿಟ್ಟಿನ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಇವೆಲ್ಲವನ್ನು ಆದಷ್ಟು ಜಾಗ್ರತೆ ಮಾಡದೆ ಹೋದರೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡ್ತೇವೆ.